ಹಾಯ್ ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಮರುವಾಯಿ ಸುಕ್ಕ, ಮರುವಾಯಿ ಅಂದರೆ ಕ್ಲಮ್ಸ್ ಇದೆಲ್ಲ ಕನ್ನಡದಲ್ಲಿ ಏನು ಹೇಳ್ತಾರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮರುವಾಯಿ ಸುಕ್ಕ ಮಾಡಿದ್ದು ನಿಮಗೆ ರೆಸಿಪಿನ ತೋರಿಸ್ತಾ ಇದ್ದೇನೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಡಿಟೇಲ್ಡಾಗಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಡಿಶ್ಶು. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಮ್ಮ ಮಂಗಳೂರಲ್ಲಿ ಮೋಸ್ಟ್ ಫೇವ್ರೆಟ್ ಡಿಶ್ ಇದು, ಎಲ್ಲರಿಗೂ ಇಷ್ಟ. ಬನ್ನಿ ನೋಡುವ ಹೇಗೆ ಮಾಡೋದಂತ. ನೋಡಿ, ಇಲ್ಲಿ ನಾನು ಇದನ್ನು ಮರುವಾಯಿ ಅದನ್ನು ಕ್ಲೀನ್ ಮಾಡಿ ಒಂದು ಭಾಗ ತೆಗೆದಿದ್ದೇನೆ. ಅದು ಕ್ಲೋಸ್ ಆಗಿರುತ್ತೆ, ಅದನ್ನು ಬೇಯಿಸಿದರೆ ಅಥವಾ ಕಮ್ ಚೂರಿಯಲ್ಲಿ ಭಾಗ ಮಾಡಿದರೆ ಕೂಡ ಬರುತ್ತೆ, ಆ ಥರ ಕ್ಲೋಸ್ ಇರುತ್ತೆ ನೋಡಿ ಈ ಥರ. ಅದನ್ನು ನಾನು ಓಪನ್ ಮಾಡಿದರೆ ಒಂದು ಸೈಡಲ್ಲಿ ಮಾತ್ರ ಮಾಂಸ ಇರುತ್ತೆ. ಸೊ ಒಂದು ಸೈಡ್ ಮಾತ್ರ ನಾವು ಸುಕ್ಕಕ್ಕೆ ಹಾಕೋದು. ಓಕೆ, ಫಸ್ಟು ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ. ಇದಕ್ಕೆ ಜಾಸ್ತಿ ಮಸಾಲೆ ಹಾಕಬೇಕಂತಿಲ್ಲ, ಯಾಕಂದರೆ ಅದು ಸೆಲ್ಲಿದೆಲ್ಲ ಅದು ಹೇಳ್ಕೊಳ್ಳೋದಿಲ್ಲ. ಸೊ ಸ್ವಲ್ಪನೇ ಮಸಾಲೆ, ಸ್ವಲ್ಪ ತೆಂಗಿನಕಾಯಿನ ಹುರ್ಕೊಂಡ್ಬಿಡಿ. ನೋಡಿ, ಇದು ಸ್ವಲ್ಪ ಬ್ರೌನ್ ಕಲರ್ಗೆ ಬಂದರೆ ಸಾಕು. ನೆಕ್ಸ್ಟ್ ಒಂದು ಬಾಣಲೆಗೆ ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ಅದು ಸ್ವಲ್ಪ ಬೆಚ್ಚಗಾದ ನಂತರ ಅದಕ್ಕೆ ಆನಿಯನ್ ಹಾಕ್ಕೊಳ್ಳಿ. ಈಗ ನಾನೊಂದು ಆನಿಯನ್ ತಗೊಂಡಿದ್ದೇನೆ. ಇದಕ್ಕೆಲ್ಲ ಮಸಾಲೆ ಪದಾರ್ಥ ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕಿದರೆ ಸ್ಟ್ರಾಂಗ್ ಆಗಿಬಿಡುತ್ತೆ. ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ಳಿ. ತುಂಬ ಬೇಗ ರೆಡಿ ಆಗುತ್ತೆ ಇದು. ಮತ್ತು ಫಟ್ಟಂತೆ ಎರಡು ಮೂರು ನಿಮಿಷದಲ್ಲೇ ಅದು ಮರುವಾಯಿ ಬೆಂದೋಗ್ಬಿಡುತ್ತೆ. ಸೊ ರಪ್ಪಂತ ರೆಡಿ ಆಗುವಂಥ ಡಿಶ್. ಟೊಮೊಟೊ ಹಾಕ್ಕೊಳ್ಳಿ. ಇಲ್ಲಿ ಒಂದು ಎರಡು ಟೊಮೊಟೊ ನಾನು ಯೂಸ್ ಮಾಡಿದ್ದೀನಿ, ಸಣ್ಣ ಸಣ್ಣದಿತ್ತು, ಮೀಡಿಯಮ್ ಸೈಜು. ಇದು ಫ್ರೈ ಆದ ನಂತರ ನೋಡಿ, ಒಂಥರ ಸಾಫ್ಟ್ನೆಸ್ಗೆ ಬರುತ್ತಲ್ಲ ಟೊಮೊಟೊ. ಸೊ ಅದಾದ ನಂತರ ಅದಕ್ಕೆ ಮಸಾಲೆ ಪೌಡರ್, ಇದೊಂದು ಚಿಕನ್ ಮಸಾಲೆ ಪೌಡ್ರ್ ಇತ್ತು ನನ್ನ ಹತ್ರ, ರೆಸಿಪಿ ನಿಮಗೆ ಹಾಕಿದ್ದೇನೆ ಚಿಕನ್ ಸುಕ್ಕದಲ್ಲಿ. ಸ್ವಲ್ಪ ಗರಂ ಮಸಾಲೆ, ಅರಶಿನ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಯಾವಾಗಲೂ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಬೇಗ ಇದಕ್ಕೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸೊ ಸ್ವಲ್ಪ ಉಪ್ಪು. ಮತ್ತು ನಾವು ಬೇಯಿಸ್ಕೊಂಡು ಇಟ್ಕೊಂಡಿರ್ತಕ್ಕಂಥ, ಬೇಯಿಸ್ಕೊಂಡು ಕೂಡ ಇಟ್ಕೊಳ್ಬೋದು, ಇಲ್ಲ ಹಾಗೇ ನಾವು ಓಪನ್ ಮಾಡಿ ಹಸಿದು ಕೂಡ ಇಟ್ಕೊಳ್ಬೋದು. ಅದನ್ನು ಆ್ಯಡ್ ಮಾಡಿ ಸ್ವಲ್ಪ ಹಾಗೆಯೇ ಬೇಯಲಿಕ್ಕೆ ಬಿಡಿ. ಅದಾದ ನಂತರ ಅದಕ್ಕೆ ಅದರ ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ತೆಂಗಿನ ತುರಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ಒಂದು ಹತ್ತು ನಿಮಿಷ ಅದನ್ನು ಲಿಡ್ನ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದರ ಮೇಲೆ ಕೊತ್ತಂಬರಿ ಸೊಪ್ಪಿಗಿಂತ ನಮಗೆ ಕರಿಬೇವು ಹಾಕಿದರೆ ಇನ್ನೂ ಫ್ಲೇವರ್ಸ್ ಇನ್ನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕರಿಮೆಣಸು ಇದ್ದರೆ ನೀವು ಹಾಕ್ಕೊಳ್ಬೋದು ಫ್ಲೇವರ್ಗೆ, ಅದು ಆಪ್ಷನಲ್ಲು. ಸ್ವಲ್ಪ ಕರಿಮೆಣಸು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಲಾಸ್ಟಿಗೆ. ವಾ, ನಮ್ಮ ಸುಕ್ಕ ರೆಡಿ ಆಯಿತು. ನೋಡಿ ಏನು ಸಖತ್ತಾಗಿ ಬಂದಿದೆ ಅಂತ.
ನೀವು ಸರ್ವ್ ಮಾಡುವಾಗ ಇದು ಸೌಂಡ್ ಕೂಡ ಬರುತ್ತೆ, ಫಟ ಪಟ ಅಂತ ಕೆಳಗೆ ಹಾಕುವಾಗ. ನೋಡಿ, ಬಾಯ್ಲ್ಡ್ ರೈಸ್ ಮತ್ತು ಮರುವಾಯಿ ಸುಕ್ಕ ಇದ್ದರೆ ನಿಮಗೆ ಯಾವ ಸಾಂಬಾರು ಕೂಡ ಅವಶ್ಯಕತೆಯೇ ಇಲ್ಲ. ಸೊ ಒಳ್ಳೆ ಊಟ ಆಗತ್ತೆ. ಓಕೆ, ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.